ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ದೊನ್ನೆ ಬಿರಿಯಾನಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಮಸಾಲೆ ಐಟಮ್ಸ್, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಗೆ ಮಸಾಲೆ ಐಟಮ್ನ ಹಾಕಿ ಸ್ವಲ್ಪ ಉಪ್ಪು ಹಾಕಿ ರುಬ್ಕೊತೀನಿ ಇದನ್ನು. ಹಾಗೆ ಇಲ್ಲಿ ನಾನು ಚಿಕನ್ನ ತೊಳ್ಕೊಂಡು ಅದಕ್ಕೆ ಉಪ್ಪು, ಮೊಸರು, ನಿಂಬೆ ಹುಳಿ, ಅರಿಶಿಣದ ಪುಡಿ, ಮೆಣಸಿನ ಪುಡಿ, ಗರಂ ಮಸಾಲ ಪೌಡರ್, ಮೇಥಿ ಪುಡಿ ಹಾಗೆ ಮೆಣಸಿನಕಾಯಿ ಪುಡಿಯನ್ನು ಹಾಕಿ ಕಲಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕುಕ್ಕರ್ ಇಟ್ಕೊಂಡು ಅದಕ್ಕೆ 2 ಸ್ಪೂನ್ ಎಣ್ಣೆ, 2 ಸ್ಪೂನ್ ತುಪ್ಪ ಹಾಗೆ ಸ್ಪೈಸಿ ಐಟಮ್ನ ಹಾಕಿ ಒಂದು ಈರುಳ್ಳಿನ ಹಾಕಿ ಫ್ರೈ ಮಾಡಿಕೊಂಡು ಬ್ರೌನಿಷ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ನಾವು ಎಷ್ಟು ಬ್ರೌನಿಷ್ ಮಾಡ್ಕೊತೀವೋ ಬಿರಿಯಾನಿ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ನಾನು ಕಲಸ್ಕೊಂಡಿಟ್ಕೊಂಡಿದ್ದ ಚಿಕನ್ನ ಹಾಕಿ ಬಾಡಿಸ್ಕೊತೀನಿ. ಇದನ್ನು ಲೋ ಫ್ಲೇಮಲ್ಲೇ 5 ನಿಮಿಷ ಹೀಗೆ ಬೇಯಿಸಬೇಕು. ಇದಕ್ಕೆ ನಾನು ಧನಿಯಾ ಪುಡಿ ಹಾಕ್ತೀನಿ, ಯಾಕಂದರೆ ನಾನು ರುಬ್ಬೋದಕ್ಕೆ ಧನಿಯಾ ಹಾಕಿರಲಿಲ್ಲ, ಸೊ ಅದಕ್ಕೆ ಹಾಕಿದ್ದೀನಿ. ಇಲ್ಲಿ ನಾನು ರುಬ್ಬಿಕೊಂಡ ಖಾರನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ದೊನ್ನೆ ಬಿರಿಯಾನಿ ಮಸಾಲ ಇದು. ಇದನ್ನು ಸಹ 5 ನಿಮಿಷ ಹಾಕಿ ಬೇಯಿಸಬೇಕಾಗತ್ತೆ. ನಾವಿಲ್ಲಿ ಚಿಕನ್ನ ಕಲಿಸ್ಕೋಬೇಕಂದ್ರೆ ಉಪ್ಪು ಹಾಕಿರ್ತೀವಲ್ಲ, ಸೊ ಆ ಮೆಷರ್ಗೆ ನಾವು ಸ್ವಲ್ಪ ಮಾತ್ರ ಉಪ್ಪು ಹಾಕ್ಕೋಬೇಕು. ಇಲ್ಲಿ ನಾನು ಅರ್ಧ ಗಂಟೆ ಮುಂಚೆಯೇ ಅಕ್ಕಿ ನೆನೆಸಿ ಇಟ್ಕೊಂಡಿದ್ದೆ. 2 ಪಾವು ಅಕ್ಕಿ ಹಾಕಿದ್ದೀನಿ. ಉಪ್ಪನ್ನ ರುಚಿಗೆ ತಕ್ಕಷ್ಟು ಮಾತ್ರ ಹಾಕಬೇಕು, ಯಾಕಂದರೆ ಫಸ್ಟೇ ಹಾಕಿರೋದ್ರಿಂದ ಸ್ವಲ್ಪ ಮಾತ್ರ ಹಾಕ್ಕೋಬೇಕು. ಇಲ್ಲಿ ನಾನು ನಿಂಬೆಹಣ್ಣು ಸ್ವಲ್ಪ, ಉಪ್ಪು, ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ತಿರುಗಿಸಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದನ್ನು 2 ವಿಷಿಲ್ ಬರೋ ತನಕ ಬಿಟ್ಟು ನೋಡಿದ್ದಕ್ಕೆ ಬಿರಿಯಾನಿ ರೆಡಿ, ದೊನ್ನೆ ಬಿರಿಯಾನಿ.